ಮಂಕಿ ಕ್ಲಬ್ ಅಂತ. ನನ್ನ ಅದು ಸಬ್ಸ್ಕ್ರೈಬ್ ಆದರೆ ನನಗೆ ಸ್ಪಾನ್ಸರ್ ಆಗುತ್ತೆ. ಇಂಡಿಯಾದಲ್ಲಿ ಇತ್ತೀಚೆಗೆ ಲವರ್ಗೆ ಸಿಗೋ ಸಪೋರ್ಟ್ ನಮಗೆ ಸಿಗಲ್ಲ, ಏನು ಮಾಡೋದು, ನಮ್ಮ ಬ್ಯಾಡ್ ಲಕ್ಕು. ಆದರೂ ನಮ್ಮ ಕೈಲಿ ಆಯ್ತು ನಾವು ಮಾಡ್ಬೇಕು. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮನೆಯಲ್ಲಿ ಇಟ್ಬಿಡಿ. ನಮ್ಮ ಭಾಷೆ ಕನ್ನಡ, ನಮ್ಮ ಜಾತಿ ಕದಂಬ ಜಾತಿ, ಫಸ್ಟ್ ಅದು ನೆನಪಿರಲಿ. ಎಲ್ಲರೂ ಭಾಷೆ ಉಳಿಸ್ಕೊಳ್ಳಿ. ಎಲ್ಲರನ್ನೂ welcome ಮಾಡ್ತೀವಿ, ನಮ್ಮನ್ನ ಯಾರು welcome ಮಾಡ್ತಿಲ್ಲ. ಭಾಷೆಯಲ್ಲಿ ಸ್ವಲ್ಪ ಸ್ವಾಭಿಮಾನಿಗಳಾಗಿ. ನಾವು 9,500 ಇತಿಹಾಸ ಇದೀವಿ, ನಾವೇನು ಕಮ್ಮಿ ಇಲ್ಲ. ಜೈ ಕನ್ನಡ ಅಮ್ಮ. ಸರಿ,
ನೋಡ್ತಾನೆ, ಎಲ್ಲೂ ಹೋಗಲ್ಲ.
ಸ್ಪೀಡ್ ಹತ್ಲ, ಸ್ಲೋ ಹತ್ಲ, ಇಲ್ಲ ನೀವೆಲ್ಲ ಮನೆಗೆ ಹೋದ್ರು ನೆನಪಿರೋ ಥರ ಹತ್ಲ?
ಸ್ಲೋ ಹತ್ತಿ.
ಫಾಸ್ಟ್ ಅಂದ್ರೆ 3, 4, 5 ಸೆಕೆಂಡ್ ಫಿನಿಶ್ ಆಗ್ಬಿಡುತ್ತೆ, ಮತ್ತೊಂದು ಚಾನ್ಸ್ ಕೊಡಲ್ಲ.
ಸ್ಲೋ ಆಗಿ ಹತ್ತಿ ಸರ್.
ನೆನಪಿರೋ ಥರ ಹತ್ಲ. ಸರಿ, ಓಕೆ, ಎರಡು ಮಾಡಿ. Fourth, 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 fourth also, fourth also. ಸರಿ, ಹಂಗೆ ಹತ್ತಿ ಇಳಿದ ಮೇಲೆ ಯಾರಿಗಾರ ಖುಷಿ ಅನಿಸ್ತು ಕೋತಿರಾಜ್ಗೆ ಏನಾರ ಹೆಲ್ಪ್ ಮಾಡ್ಬೇಕಂದ್ರೆ ಆ ಕಡೆ ಬಾಕ್ಸ್ ಇಟ್ಟಿದ್ದೀನಿ, ಫೋನ್ ಪೇ ಇಟ್ಟಿದ್ದೀನಿ, ನಿಮ್ಮ ಇಷ್ಟ. ಯಾರು ಇಷ್ಟ ಇದ್ರೆ ಹೆಲ್ಪ್ ಮಾಡ್ಬೋದು, ಯಾರಿಗೂ ಬಲವಂತಿಲ್ಲ ಅಷ್ಟೇ. ಹಾಂ ಸರಿ, ಮಕ್ಕಳಿಗೆ ಈಜು ಕಲಿಸಿ. ವರ್ಷಕ್ಕೆ 100 ಮಕ್ಕಳು ಡೆತ್ ಹೊಡಿತಾ ಐತಿ ನೀರಲ್ಲಿ.
ರಾಮಕೃಷ್ಣ ಇಲ್ಲ, ರಾಮಕೃಷ್ಣ ಫೋಟೋ ತೆಗೀರಿ ಬನ್ನಿ,
ದಯವಿಟ್ಟು ಮಕ್ಕಳಿಗೆ ಈಜು ಕಲಿಸಿ. ಒಂದು ರಿಕ್ವೆಸ್ಟ್ ನಂದು. ಎಜುಕೇಷನ್ ದೊಡ್ಡ ಬಿಸ್ನೆಸ್ ಆಗ್ಬಿಡುತ್ತೆ ದೇಶದಲ್ಲಿ. ಹಾಂ, ಹಿಸ್ಟ್ರಿ ಹೇಳ್ಕೊಡಿ ಮಕ್ಕಳಿಗೆ. ಆಮೇಲೆ ತಿನ್ನೋ ವಸ್ತು, ಕುಡಿಯೋ ವಸ್ತು ರೈತನ ಕೈಗೆ ಸೇರಲಿ. ಕಂಪ್ನಿಯವನು ಯಾವತ್ತು ನಂಬಕ್ಕೆ ಹೋಗ್ಬೇಡಿ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು.
ಈ ಕಡೆ ಬನ್ನಿ, ಫೋಟೋ ತೆಗೀರಿ.
ಯಾವತ್ತು ಒಂದು ರಿಕ್ವೆಸ್ಟ್ ನಾನು, ದಯವಿಟ್ಟು ಒಂದು ಎಳ್ನೀರು, ಒಂದು ದಿನದ ಎನರ್ಜಿ, ತುಂಬ ರಿಕ್ವೆಸ್ಟ್ ನಾನು.
ಈ ಕಡೆ ಬನ್ನಿ ತೆಗೀರಿ. ಇಲ್ಲಿ
ಸರಿ, ಒಂದು ಸ್ವಲ್ಪ ಮನೆಗೆ ಹೋದ್ರೆ ನೆನಪಿರೋ ಥರ ಆತನ. ಒಂದ್ಸರಿ ಹತ್ತಿ ಇಳಿದು ಬಿಡ್ತೀನಿ. ಆಮೇಲೆ ನಿಮಗೆಲ್ಲ ಇಷ್ಟ ಒಂದ್ಸರಿ ಮನೆಗೆ ಹೋಗೋ ಥರ ನೆನಪಿರೋ ಥರ ಕ್ಲೈಮ್ ಮಾಡ್ತೀನಿ. ಬಟ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಮತ್ತೊಂದು ಸರಿ ಬೇಕಾದ್ರೆ ಸ್ಪೀಡ್ ಒಂದು 4-5 ಸೆಕೆಂಡಿಗೆ ಇನ್ನೊಂದು ಸರಿ ಬೇಕಾದ್ರೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಹತ್ತೀನಿ, ಇಷ್ಟ ಆದ್ರೆ ಸರಿ. Anjaneya, thank you thank you thank you thank you thank you. ಏ ಅಣ್ಣ ಬೈಲಿ
ಯಾರಿಗೆ?
ಇಲ್ಲೇ ನಿಂತ್ಕ, ಇಲ್ಲಿ ನಿಂತ್ಕ ಅಲ್ಲಿ. ಈಯಪ್ಪ ಇಲ್ಲಿ ಬಾಟ್ಲಿ ಗೀಟ್ಲೆಲ್ಲ ಆರಿಸ್ಕೊಂಡು ಹೋಗಿ ಅದ್ರಿಗೆ ಕುಜರಿಗೆ ಬಿದ್ದಿರಪ್ಪ ಇವ ಬಾಟ್ಲಿಗೆಲ್ಲ ಎಲ್ಲಿ ಬೇಕೋ ಅಲ್ಲಿ ಬಿಸಾಕಿದ್ರೆ ಎಲ್ಲ ಆರಿಸಿ ಡಸ್ಟ್ಬಿನ್ಗೆ ಹಾಕಿ ಈ ಅಪ್ಪ ತಗೊಂಡೋಗಿ ಕುಜರಿಗೆ ಹಾಕಿ ಅದರಲ್ಲಿ ಜೀವನ ಮಾಡೋಂಥವನು. ಈ ಅಪ್ಪನ ಮಗ ಗಗನ್ ಅಂತ ಒಬ್ಬನದಾನೆ. ಈಗ 6ನೇ ಕ್ಲಾಸು, ನ್ಯಾಷನಲ್ ಗೋಲ್ಡ್ ಮೆಡಲ್ ಅಂತ, ನ್ಯಾಷನಲ್ ಚಾಂಪಿಯನ್. ಸ್ವಲ್ಪ ಎಲ್ಲ ಕೆಲಸ ಐತಂದ್ರೆ ಎಲ್ಲ ಕಳಿಸ್ತೀನಿ ಹಂಗ, ಇಲ್ಲಾಂದ್ರೆ ಸರಿ. ಅತ್ತಿಗೆ ಇಲ್ಲಿ ನಿಂತ್ಕೊಂಡು ನೋಡಕ್ ಧೈರ್ಯ ಇದೆಯಾ ನಿಮ್ಗೆ? ಇದೆಯಾ?
ರಶ್ಮಿ ಅವರೇ, ಸ್ವಲ್ಪ ಹಿಂದಕ್ಕೆ ಬನ್ನಿ.
ಅಲ್ಲ, ಹೆಣ್ಮಕ್ಳು ನಾನು ಓದಿರೋ ಪ್ರಕಾರ ಹೆಣ್ಮಕ್ಳು ಫಿಸಿಕಲಿ ಸ್ಟ್ರಾಂಗ್, ಹಾರ್ಟ್ಲಿ ವೀಕೆ ಅಲ್ವೇ ನೀವು?
100%.
ಇಲ್ಲ ಇಲ್ಲ, ಉಲ್ಟಾ, ಫಿಸಿಕಲಿ ವೀಕು, ಇಂಟರ್ನಲಿ ಸ್ಟ್ರಾಂಗು.
ಹೆಣ್ಮಕ್ಳು ಹಾರ್ಟ್ಲಿ ಸ್ಟ್ರಾಂಗ್ ಆದ್ರೆ ನನಗೆ ನಿನಗೆ ಉಳಿಗಾಲ ಇಲ್ಲ ಭೂಮಿಯಲ್ಲಿ.
ಏನ್ ಅದ್ಭುತ ಮಾತ್ರಿ, ಹೊಡೀರಿ ಚಪ್ಪಾಳೆ ಏನಾರಂದ್ರು.
ಇಲ್ಲ, ಒಂದು ಹುಡುಗಿ ತಲೆ ಬಗ್ಸಿದ್ರೇನೆ ನಾವು ಭೂಮಿಯಲ್ಲಿ ಗರ್ಭಗುಡಿ ಗುಡಿಯಾಗಿರೋದಲ್ಲ, ಅವ್ರ ಹೊಟ್ಟೆನೆ ಗರ್ಭಗುಡಿ ಅಣ್ಣ. ಅದು ನೋಡಿ, ಯಾಕಂದ್ರೆ ಹೆಣ್ಮಕ್ಳಿಗೆ ಹೆರಿಗೆ ಮಾಡಿಸಿದೆ ನಾನೇ, ಹಂಗಾಗಿ ನಾನು ಅವ್ರು ನೋಡೋ ರೀತಿನೇ ಬೇರೆ.
ಏ ಅದ್ಭುತ ಬಿಡಿ.
ಅವ್ರು ಎಲ್ಲಿದ್ರು ಹುಟ್ಟದೆ ನೋವು ತಿನ್ನಕ ನಾವು ಭೂಮಿಯಲ್ಲಿ. ನಾವೇನಾದ್ರು ಸ್ವಲ್ಪ ಅವ್ರು ಹೇಳ್ಕೊಂಡಂಗೆ ನಡ್ಕೊಂಡ್ರೆ ಅದೇ ಅವ್ರಿಗೆ ಮನಸ್ಸಿಗೆ ಸಂತೋಷ, ಅದೇ ಅವ್ರಿಗೆ ದೊಡ್ಡ ಆರೋಗ್ಯ.
ರಾಜು ಸರ್, ಇದೊಂದು ಗಜಲ್ ಆಗೋಗ್ಬಿಡ್ತಲ್ಲ.
ಹೌದು, ಇಲ್ಲ ಅವ್ರ ನೋವು ಅದು ಅನುಭವಿಸಿದ ನಾನು ನೋಡ್ತೀನಲ್ವಾ, ಹಂಗಾಗಿ.
ಸರಿ.
ನರೇಂದ್ರ ವಿಡಿಯೋನೇ ಮಾಡ್ಕೊಳ್ಳಿ.
ಆಂಜನೇಯ
इकडच्या साईडला
ಮನೆಗೆ ಹೋದ್ರು ನೆನಪಿರ್ಬೇಕಲ್ಲ.
ವಿಡಿಯೋ ವಿಡಿಯೋನೇ ಇಲ್ಲ.
Super super. ಮನೆಗೆ ಹೋದ್ರು ನೆನಪಿರುತ್ತಾ? ನಾನು ಹೇಳಿಲ್ವಾ ಆಟ್ಲಿ ವೀಕೆಂಡ್ ಇವೆಲ್ಲ.
ಇದು ಅದ್ಭುತನೇ.
ಡನ್.
No jump jump ಕರೆತ ಜೈ ಹಿಂದ್ ಜೈ ಕರ್ನಾಟಕ ಹೋತ. अरे इथून उतरतोय इकडे ನಾಗಭೂಷಣ್.
Yeah, it's this side.